ಸುದ್ದಿ ಅಂದ್ರೆ ಸಮಯ, ಸಮಯ ಅಂದ್ರೆ ಸುದ್ದಿ. ಇದುವರೆಗೂ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಅಧಿಕಾರ ಧನದಾಹವ ಮರೆಯೋದೇ ಧರ್ಮ, ಹಣವಿದ್ದರೆ ನೀ ಕೊಂಚ ಹಂಚೋದೇ ಧರ್ಮ, ನೀ ಮಗನಾದರೆ ನಿನ್ನ ತಾಯಿಯ ಕಾಯೋದೇ ಧರ್ಮ.
ನಮಸ್ಕಾರ ಸರ್. ಈ ದಿನ ನಮ್ಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಏನು ಅಂತಂದರೆ, ನಮ್ಮ ಅವಳಿ ಜಿಲ್ಲೆಗಳು ಸೇರಿದಂತೆ ಒಟ್ಟು ಆರು ಜಿಲ್ಲೆಗಳ ಕುಡಿಯುವ ನೀರಿನ ಅಭಾವವನ್ನು ತಗ್ಗಿಸಲು ಏನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಪ್ರವೀಣ್ ಕುಮಾರ್ ಶೆಟ್ಟಿರವರು ನಿರಂತರವಾಗಿ ನಾಡು ನುಡಿ ಜಲ ಒಂದು ವಿಷಯಗಳಲ್ಲಿ ಹೋರಾಟಗಳು ಮಾಡ್ಕೊಂಡು ಬಂದಿದ್ರು. ಯಾವ ರೀತಿ ನಮ್ಮ ಕೋಲಾರ ಜಿಲ್ಲೆಯ ಮಾಲೂರು ಬಂಗಾರಪೇಟೆ ತಾಲೂಕಿನಲ್ಲಿರುವಂಥ ಯರಗೋಳ್ ಜಲಾಶಯನ ಯಾವ ರೀತಿ ಅವರು ಎರಡು ಬಾರಿ ಬೈಕ್ ರ್ಯಾಲಿ ಮಾಡಿ, ಒಂದು ಬಾರಿ ಯಾವತ್ತು ಅವರು ಮೇಕೆದಾಟು ಸ್ಥಳದಿಂದ ಹಿಡಿದು ಪಾದಯಾತ್ರೆಯನ್ನು ವಿಧಾನಸೌಧಕ್ಕೆ ಮಾಡಿದ್ರು, ಮಾರನೇ ದಿವಸ ಅನುಮೋದನೆ ಕೊಟ್ಟರು. ಇದು ನಮ್ಮ ಸಂಘಟನೆ ಹೆಮ್ಮೆಯ ವಿಷಯ, ಸಾಧನೆ ಅಂತ ಕೂಡ ಹೇಳಿ. ಯಥೇಚ್ಛ ಅದೇ ರೀತಿಯಾಗಿ ಈ ದಿನ ಕೂಡ ಮೇಕೆದಾಟು ಯೋಜನೆಯನ್ನ ತಗೊಂಡ್ಬರ್ಬೇಕು. ಹಾಗೂ ಏನು ನಮ್ಮ ಇನ್ನೊಂದು ಯಾವ್ದು ಯೋಜನೆ? ಮಹದಾಯಿ ಯೋಜನೆ ಮತ್ತೆ ಈ ರೀತಿ ಯೋಜನೆಗಳನ್ನ, ನೀರಾವರಿ ಯೋಜನೆಗಳನ್ನ ನಿರಂತರವಾಗಿ ನಮ್ಮ ಕನ್ನಡಿಗರ ಒಂದು ಉದ್ಧಾರಕ್ಕಾಗಿ ರೂಪಿಸುವಂತ ಯೋಜನೆಗಳಿಗೆ ಅಡೆತಡೆಗಳು ಬರ್ತಾನೆ ಇರುತ್ತೆ. ಈ ಒಂದು ಅಡೆತಡೆಗಳನ್ನ ನಿವಾರಣೆ ಮಾಡಬೇಕು ಅಂತೇಳಿ ಹಲವಾರು ಬಾರಿ ನಮ್ಮ ರಾಜ್ಯಾಧ್ಯಕ್ಷರು ಮನವಿಗಳು ಮಾಡ್ತಾರೆ. ಅವರು ಸ್ಪಂದಿಸಿರೋದಿಲ್ಲ. ಏನೋ ರಾಜ್ಯ ಸರ್ಕಾರ ನಮ್ಗೆ ಸ್ಪಂದಿಸಿರೋದಿಲ್ಲ. ಆವಾಗ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡೋದಕ್ಕೆ ಒಂದು ವೇದಿಕೆ ಬೇಕು ಅಂದ್ರೆ ಈ ದಿನ ಪಾದಯಾತ್ರೆಯನ್ನು ನಿರ್ಮಾಣ ಮಾಡಿದ್ವಿ, ನಾವು ಕರೆ ಕೊಟ್ಟಿದ್ವಿ. ಮುಳಬಾಗಿಲಿನಿಂದ ಮೂರು ವಾಹನಗಳಲ್ಲಿ ನಾವು ತೆರಳಿದ್ವಿ. ಹೋಗಿ ಅಲ್ಲಿ ಪಾಲ್ಗೊಂಡಿದ್ವಿ. ನಮಗೆ ನಮ್ಮ ಕೈಲಾದಷ್ಟು ಬೆಂಬಲ ನಾವು ಕೊಟ್ವಿ. ಅಲ್ಲಿ ಹೋಗಿ ನೋಡಿದ್ರೆ ಸಮುದ್ರ ಇದ್ದಂಗಿತ್ತು. ಆ ಸಮುದ್ರದಲ್ಲಿ ಅಷ್ಟೋ ಜನರಲ್ಲಿ ನಮ್ಮ ಕೋಲಾರ ಜಿಲ್ಲೆ, ಅದು ವಿಶೇಷವಾಗಿ ಮುಳಬಾಗಿಲನ್ನ ನಮ್ಮ ರಾಜ್ಯಾಧ್ಯಕ್ಷರು ನಿರಂತರವಾಗಿ, ನಮಗೆ ಹೆಮ್ಮೆ ಅನಿಸ್ತಾ ಇದ್ರೆ, 13 ಜನ ಮಹಿಳಾ ಕಾರ್ಯಕರ್ತರು ನಮ್ಮ ಸಂಘಟನೆಯವರು ನಿನ್ನೆ ಬೆಳಗ್ಗೆಯಿಂದ ಇಂದು ಮಧ್ಯಾಹ್ನ ಗಂಟ ಪ್ರವೀಣ್ ಕುಮಾರ್ ಶೆಟ್ಟರು ಜೊತೆಯಲ್ಲೇ ಹೆಜ್ಜೆ ಹಾಕಿದ್ದಾರೆ.
ಅಷ್ಟೊಂದು ಕಾಳಜಿಯಿಂದ ನಮ್ಮ ಮಹಿಳಾ ಘಟಕ, ನಮ್ಮ ಯುವ ಘಟಕ, ಮತ್ತೆ ನಮ್ಮ ನಗರ ಘಟಕ, ಮತ್ತೆ ನಮ್ಮ ರಾಜಣ್ಣನವರ ನೇತೃತ್ವದ ರೈತ ಘಟಕ ನಿರಂತರವಾಗಿ ಅವ್ರ ಜೊತೆ ಹೆಜ್ಜೆ ಹಾಕಿ ಸಂತೋಷದಿಂದ ಬಂದ್ವಿ. ಆದ್ರೆ ಏನು ರಾಜ್ಯ ಸರ್ಕಾರ ಈ ಮೇಕೆದಾಟು ಒಂದು ವಿಷಯವನ್ನು ಇಟ್ಕೊಂಡು ಪಾದಯಾತ್ರೆ ಮಾಡಿ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದಿದ ತಕ್ಷಣ ಅವರ ಮೂಲ ಉದ್ದೇಶನೇ ಮಾತು ಅವರಿಗೆ ಗ್ಯಾರಂಟಿ ಯೋಜನೆಗಳಿಗೆ ಏನು ಸಂಪತ್ತನ್ನ ಅಡ್ಜಸ್ಟ್ ಮಾಡೋದೇ ಅವರಿಗೆ ದೊಡ್ಡ ತಲೆನೋವಾಗುತ್ತೆ. ಇದನ್ನ ಮರ್ತೋಗ್ಬಿಟ್ಟಿದ್ದಾರೆ ಅವರು, ಅದರಲ್ಲಿ ನಿರತರಾಗಿದ್ದಾರೆ. ಆಯ್ತು, ನಾವು ಅಧಿಕಾರಕ್ಕೆ ಬಂದಂತಹ ವಿಷಯ ಯಾವುದು, ನಮ್ಮನ್ನು ಅಧಿಕಾರಕ್ಕೆ ತಂದಂತಹ ವಿಷಯ ಯಾವುದು ಅಂತನ ಮೊದಲನೇದಾಗಿ ಮರ್ತೇ ಹೋಗ್ಬಿಟ್ಟಿದ್ದಾರೆ. ಅವ್ರ ಕಿವಿ ಹಿಂಡಿ ಕಿವಿ ಚುಚ್ಚಿ ಈ ಒಂದು ಯೋಜನೆಯಿಂದ ನೀವು ಅಧಿಕಾರಕ್ಕೆ ಬಂದಿದ್ದೀರಿ ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯಾಧ್ಯಕ್ಷರು ಮಾಡಿದ್ರು. ಬಂದ್ರು ಇವ್ರೇನ್ ಮಾಡಿದ್ರು, ನಮ್ಮ ಹೋರಾಟವನ್ನ ಹತ್ತಿಕ್ಕಿ ನಮ್ಮನ್ನ ಇಲ್ಲಿ ನಿರಾಶೆ ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ರು. ಆದ್ರೂ ನಾವು ಬಿಡಲಿಲ್ಲ. ನಿನ್ನೆಯಿಂದ ಪೊಲೀಸ್ ಇಲ್ಲಿಗೆ ಸಾಕು ನಿಲ್ಲಿಸಿದ್ರು. ನಾವು ಮುನ್ನುಗ್ಗಿದ್ವಿ. ಈ ದಿನ ಕುಂಬಳಗೋಡಿನಲ್ಲಿ ಬಂದು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಅಧ್ಯಕ್ಷರನ್ನು ನಾವು ಎತ್ತಾಕೊಂಡ ರೀತಿಯನ್ನು ನೀವು ನೋಡಿದಿದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ. ಅಂತೊಂದು ದುರಾಡಳಿತಕ್ಕೆ ವ್ಯವಸ್ಥೆಗೆ ನಾವು ತಲುಪಿದ್ದೀವಿ. ಅಂತ ಒಂದು ಸಂದರ್ಭದಲ್ಲಿ ನಮ್ಗೆ ಯಾಕೆ ನೀವು ಇನ್ನೊಂದು ನಮ್ಗೆ ದುರಂತ ಏನು ಅಂತಂದ್ರೆ, ಕರ್ನಾಟಕ ರಾಜ್ಯ ಯಾವುದೇ ನೀರಾವರಿ ಯೋಜನೆ ಮಾಡಬೇಕು ಅಂತಂದ್ರೇನು ಪ್ರತಿಯೊಂದಕ್ಕೂ ನಮ್ಗೆ ಅಡಚಣೆಗಳು. ಮೇಕೆದಾಟು ಮಾಡಬೇಕು, ಸ್ಟಾಲಿನ್ ಸರ್ಕಾರ ಬಿಡಲ್ಲ. ಕಾವೇರಿ ನೀರು ಬಳಸ್ಕೊಳ್ಳೋಣ, ತಮಿಳುನಾಡು ಸರ್ಕಾರ ಪರ್ಮಿಷನ್ ಬೇಕು ಅಂತಾರೆ. ಇನ್ನೊಂದು ಯೋಜನೆ ಮಾಡಬೇಕು ಅಂತಂದ್ರೆ ಗೋವಾ ಸರ್ಕಾರ ಬೇಕು. ಇನ್ನೊಂದು ಯೋಜನೆ ಮಾಡಬೇಕು, ಮಹಾರಾಷ್ಟ್ರ ಅವರು ಅನುಮತಿ ಬೇಕು ಅಂತಾರೆ. ಇನ್ನೊಂದು ಮಾಡಬೇಕು ಅಂತಂದ್ರೆ ಕೇರಳದವರ ಅನುಮತಿ ಬೇಕು. ಅಂದ್ರೆ ನಮ್ಮ ರಾಜ್ಯದಲ್ಲಿ ಹುಟ್ಟುವಂತ ಸಂಪನ್ಮೂಲವನ್ನು ಬಳಸ್ಕೊಳ್ಳುವಂತ ಶಕ್ತಿ ನಮ್ಗಿಲ್ವಾ? ಅಷ್ಟೊಂದು ನಾಮರ್ಥ ಜನಪ್ರತಿನಿಧಿಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವ ಅನ್ನೋದು ನಮ್ಮ ಪ್ರಶ್ನೆ. ಹಾಗಾಗಿ ಮತ್ತೆ ರಾಜ್ಯ ಸರ್ಕಾರದ ಇಷ್ಟು, ಇನ್ನು ಕೇಂದ್ರ ಸರ್ಕಾರಕ್ಕೆ ಬರ್ತೀವಿ. ಇದೆಲ್ಲ ಕೇಂದ್ರ ಸರ್ಕಾರದ ಒಂದು ಅಧೀನದಲ್ಲಿ ನಡೀಬೇಕಾಗಿರುವಂತಹ ಕಾರ್ಯಕ್ರಮ. ಇವರಿಗೆ ಇಚ್ಛಾಶಕ್ತಿ ಕೊರತೆ, ಮಾಡೋದಕ್ಕೆ ಇವರಿಗೆ ಸಮಯ ಇಲ್ಲ. ನೀವು ನಿದ್ದೆ ಮಾಡ್ತಾ ಇದ್ದೀರಾ ಕೇಂದ್ರ ಸರ್ಕಾರ. ಕರ್ನಾಟಕದ ಪರಿಸ್ಥಿತಿ ಒಂದು ಬಂದು ನಮ್ಮ ಒಂದು ಬದುಕಲ್ಲಿ ಒಂದ್ಸಲಿ ನೋಡಿ ಸ್ವಾಮಿ. ಕುಡಿಯೋ ನೀರನ್ನ ಫ್ಲೋರೈಡ್ ನೀರು ಕುಡಿತಾ ಇದೀವಿ. ಈ ಒಂದು ಸಂದರ್ಭದಲ್ಲಿ ನೀವು ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಒಂದ್ಸಲಿ ಬಂದು ನೀವು ನಮ್ಗೆ ಬಿಟ್ಟಿರೋ ನೀರಲ್ಲಿ ಬಂದ್ಬಿಟ್ಟು ಒಂದು ಕಾಲದಲ್ಲಿ ಏನ್ ಕೋಲಾರ ಶ್ರೀನಿವಾಸ್ ಗೌಡ್ರನ್ನ ಪುಸಲಾಯಿಸಿ ಅವ್ರ ಕೈಲಿ ಒಂದು ಒಂದು ಎರಡು ಸಾರಿ ನೀರ್ ಎತ್ಕೊಂಡು ಕುಡಿಸಿದ್ರೆ ಆ ಶಾಪ ತಟ್ಬಿಟ್ಟು ಶ್ರೀನಿವಾಸ್ ಗೌಡ್ರು ಇವತ್ತು ಮೂಲೆ ಬಿದ್ದಿದ್ದಾರೆ. ಆ ನೀರು ಇವತ್ತು ಬಂದು ನೀವು ಕುಡೀರಿ, ನೀವು ಗಂಡಸರೇ ಆಗಿದ್ರೆ.
ಬಂದು ಕುಡೀರಿ ನೋಡೋಣ. ಇವಾಗ ನೀರು ಕಪ್ಪು ಬರ್ತಾ ಇದೆ ನೀರು. ಆ ನೀರು ನಮಗೆ ಬಿಟ್ಬಿಟ್ಟು ನಮ್ಮನ್ನ ಸಾವಿನ ಕೂಪಕ್ಕೆ ತಳ್ಳಕ್ಕೆ ನಿರ್ಧರಿಸಿದ್ದೀರಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡು ಸೇರಿ. ಅವರಿಗೆ ಇಚ್ಛಾಶಕ್ತಿ ಅನ್ನೋದು ಒಂಚೂರು ಇಲ್ಲ. ಪಕ್ಕದಲ್ಲಿರೋ ಒಂದು ರಾಜ್ಯವನ್ನ ಮನವೊಲಿಸಿ ಯಾಕೆ ಈ ರೀತಿ ಪ್ರತಿಯೊಂದಕ್ಕೂ ಪ್ರಾಧಿಕಾರ ಮಾಡ್ತಾರೆ? ಕರ್ನಾಟಕದ ಯೋಜನೆಗಳಿಗೆ ಪ್ರಾಧಿಕಾರ ಮಾಡ್ತಾರೆ, ಪಕ್ಕದ ರಾಜ್ಯದ ಯೋಜನೆಗಳಿಗೆ ಪ್ರಾಧಿಕಾರ ಇರೋದಿಲ್ಲ. ಅವ್ರು ಯಾವ್ದೇ ಬೇಕಾದ್ರೆ ಯೋಜನೆ ಕಟ್ಕೋಬಹುದು. ಯಾಕೆ ಈ ಕರ್ನಾಟಕದ ಬಗ್ಗೆ ಮಲ್ತಾಯಿ ಯೋಜನೆ, ಮಲ್ತಾಯಿ ಧೋರಣೆ ಅನ್ನೋದನ್ನ ಪ್ರಶ್ನೆ ಮಾಡಿ ಪ್ರವೀಣ್ ಶೆಟ್ಟಿ ಇವತ್ತು ನಿರ್ಧಾರವನ್ನು ತಿಳಿಸಿದ್ದಾರೆ. ನೀವು ನಮ್ಮ ಹೋರಾಟ ಇವತ್ತಿನ ಪಾದಯಾತ್ರೆನ ಹತ್ತಿಕ್ಕಿದ್ರಿ. ಮುಂದಿನ ಕಾರ್ಯಕ್ರಮ ವಿಧಾನಸೌಧದ ಮುತ್ತಿಗೆ ಹಾಕೋದು. ಇವತ್ತು ಪಾದಯಾತ್ರೆ ಬರೋದು ವಿಧಾನಸೌಧಕ್ಕೆ ಬಂದು ಪಾದಯಾತ್ರೆ ಮನವಿ ಕೊಡೋಕೆ, ಪತ್ರ ಕೊಡೋಕೆ ಬಂದಿದ್ದು, ನಾವೇನು ದೊಂಬಿ ಮಾಡೋಕೆ ಬಂದಿರಲಿಲ್ಲ. ಅದನ್ನು ಹತ್ತಿಕ್ಕಿದ್ರೆ ಮುಂದಿನ ದಿನ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಕ್ ಬರ್ತೀವಿ. ಮತ್ತೊಂದು ದುರಂತ ಏನು ಅಂತಂದ್ರೆ, ಯಾವುದೋ ಒಂದು ಹುಡುಗಿ ನಮ್ಮ ಶಾಸಕರನ್ನ ಹನಿ ಟ್ರ್ಯಾಪ್ ಮಾಡ್ತಾರೆ ಅನ್ನೋದು ವಿಷಯನ ಎತ್ಕೊಂಡು ಚರ್ಚೆ ಮಾಡ್ತಾರೆ ಸದನದಲ್ಲಿ. ಯಾವುದೋ ಒಂದು ಅಶ್ಲೀಲ ಒಂದು ವಿಡಿಯೋಗಳ ಬಗ್ಗೆ ಚರ್ಚೆ ಮಾಡ್ತಾರೆ ನಮ್ಮ ಸದನಗಳಲ್ಲಿ. ಕಾಂಗ್ರೆಸ್ ಶಾಸಕರು ಎತ್ಕೊಂಡು ಹೋಗಿ ಬಿಜೆಪಿ, ಜೆಡಿಎಸ್ ಶಾಸಕರಿಗೆ ಕೊಡೋದು, ಇದ್ರ ಬಗ್ಗೆ ಚರ್ಚೆ ಮಾಡಿ ಅನ್ನೋದು. ಅವರೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅಲ್ಲಿ ಚರ್ಚೆ ಪ್ರಾರಂಭ ಮಾಡ್ತಾರೆ. ನೆನ್ನೆ ನೀವು ಗಮನಿಸಿರ್ಬೋದು, ನಮ್ಮ ಮಾಧ್ಯಮಗಳಲ್ಲಿ ಏನು ಕಾಂಗ್ರೆಸ್ ಶಾಸಕರು ರಾಜಣ್ಣ ಅವರು ಮತ್ತೆ ಇನ್ನೊಬ್ರು ಎತ್ಕೊಂಡು ಹೋಗಿ ಬಸವರಾಜ್ ಪಾಟೀಲ್ ಯತ್ನಾಳಕ್ಕೆ ಕೊಡ್ತಾರೆ, ಇದ್ರ ಬಗ್ಗೆ ಚರ್ಚೆ ಪ್ರಾರಂಭ ಮಾಡಿ, ನೀವು ಡಿಮ್ಯಾಂಡ್ ಮಾಡಿ ಅಂತ. ಅಂದ್ರೆ ನೀವು ಮೇಲ್ನೋಟಕ್ಕೆ ನಮ್ಮನ್ನ ಕುರಿಗಳು ಮಾಡಕ್ಕೆ ನೀವು ಅಧಿಕಾರಕ್ಕೆ ಬಂದ್ರ? ಹೋರಾಟ ನೀವು ಮಾಡೋದಕ್ಕೆ ನಿಮ್ಮನ್ನ ನಂಬಿ ನಾವು ಓಟ್ ಹಾಕಿದ್ದಕ್ಕೆ ನೀವು ನಮ್ಗೆ ಏನ್ ಮಾಡಿದ್ವಿ? ನೀವು ಅದನ್ನ ಪ್ರಸ್ತಾಪ ಮಾಡ್ತೀರಿ, ಚರ್ಚೆ ಮಾಡ್ತೀರಿ, ಅಲ್ಲಿ 18 ಶಾಸಕರನ್ನ ಅಮಾನತು ಮಾಡ್ತೀರಿ, ಅಲ್ಲಿ ಬೇರೆ ಬೇರೆ ಎಕ್ಸರ್ಸೈಸ್ ನಡೆಯುತ್ತೆ. ಆದ್ರೆ ನೀರಾವರಿ ಯೋಜನೆಯ ವಿಷಯವಾಗಿ ಒಂದು ದಿವಸ ಏನನ್ನ ಚರ್ಚೆ ಮಾಡಿದೀರಾ? ಬಿಡಿ, ನಮ್ಗೆ ರಸ್ತೆ ಇಲ್ಲ, ರಸ್ತೆಗಳಿಲ್ಲ, ಬೇರೆ ಅಭಿವೃದ್ಧಿ ಶೂನ್ಯ. ಒಂದ್ ಸರ್ಕಾರ ದೋಷಣೆ ಮಾಡ್ತಿಲ್ಲ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಕನಿಷ್ಠ ಪಕ್ಷ ಕರ್ನಾಟಕದ ನೀರಾವರಿ ಯೋಜನೆಗಳ ಬಗ್ಗೆ ಕೇಂದ್ರ ಸರ್ಕಾರದ ದೆಹಲಿಯಲ್ಲಿ ಸಂಪುಟ ಸಭೆಯಲ್ಲಾಗ್ಲಿ, ಅವರ ಅವರ ಅಧಿವೇಶನಗಳಲ್ಲಾಗ್ಲಿ ನಮ್ಮ ಕರ್ನಾಟಕದ ನೀರಾವರಿ ಯೋಜನೆಗಳ ಬಗ್ಗೆ ನೀವು ಪ್ರಸ್ತಾಪ ಮಾಡಿದ್ದೀರಾ? ನಾಮರ್ದ ಸಂಸದರು ನಿದ್ದೆ ಮಾಡ್ತಾ ಇದ್ರ? ಮೂರು ಪಕ್ಷದ ಸಂಸದರು ನಾಲಿಗೆಗೆ ಮೂಳೆ ಇಲ್ಲ, ನಿಮ್ ಕೈಲಿ ಮಾತಾಡೋದು ದಮ್ಮಿಲ್ವಾ? ರಾಜೀನಾಮೆ ಮಾಡ್ಕೊಟ್ಬಿಟ್ಟು ಮನೆಗೆ ಹೋಗಿ ಸ್ವಾಮಿ. ಯುವಕರ ಆಯ್ಕೆ ಬರ್ತಾರೆ, ಮಾಡ್ತಾರೆ, ಮಾತಾಡ್ತಾರೆ.
ನಮ್ಮ ಇಲ್ಲಿನ ವಿಧಾನಸಭೆಯ ಶಾಸಕರಿಗೂ ನಿಮ್ಗೇನು ದಮ್ಮಿಲ್ಲ. ಕಾಂಗ್ರೆಸ್ ಶಾಸಕರು ನಾಲ್ಕು ಜನ ಕೋಲಾರ ಜಿಲ್ಲೆಯಿಂದ ಆಯ್ಕೆ ಮಾಡಿ ಕಳಿಸಿದ್ದೀವಿ. ಜೆಡಿಎಸ್ನ ಇಬ್ಬರು ಶಾಸಕರನ್ನ ಆಯ್ಕೆ ಮಾಡಿ ಕಳಿಸಿದ್ದೀವಿ. ಒಬ್ಬ ಸಂಸದರನ್ನ ಆಯ್ಕೆ ಮಾಡಿ ಕಳಿಸಿದ್ದೀವಿ. ನೀವು ನಮ್ಮ ಜಿಲ್ಲೆ ಬಗ್ಗೆ, ನೀರಾವರಿ ಯೋಜನೆಗಳ ಬಗ್ಗೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಒಂದು ದೊಡ್ಡ ಧ್ವನಿಯನ್ನು ಎತ್ತಿದ್ದಾಗ ನೀವು ನಿಜವಾದ ಮನುಷ್ಯರಾಗಿದ್ರೆ ನಮಗದೊಂದು ಬೆಂಬಲ ಕೊಡಬೇಕಾಗಿತ್ತು. ನಿಮ್ಮ ಪರವಾಗಿ ನಾವು ಅಲ್ಲಿ ಹೋಗಿದ್ದೀವಿ. ಇವತ್ತು ನಮ್ಮನ್ನ ನಾಯಿಗಳಿಗಿಂತ ಹೀನವಾಗಿ ನೋಡ್ತಾರೆ ಅಲ್ಲಿ ರಾಜ್ಯ ಸರ್ಕಾರ. ಪೊಲೀಸರನ್ನ ಅಲ್ಲಿ ಅವ್ರು ಮಾಡಿದಂತ ದೌರ್ಜನ್ಯ ನೋಡಿದ್ದಿದ್ರೆ ನೀವು ನಿಜವಾಗ್ಲೂ ಅಲ್ಲಿ ಅಸಹ್ಯ ಪಟ್ಕೊಂತ ಇದ್ರಿ. ಅಂತ ಹೀನಾಯ ಸ್ಥಿತಿಗೆ ತಲುಪಿಟ್ಟಿದ್ರಿ ಕನ್ನಡಿಗರು ಅಂತಂದ್ರೆ. ಆದ್ರಿಂದ ನಾನು ಹೇಳೋದಿಷ್ಟೇ, ಮುಂದಿನ ದಿನಗಳಲ್ಲಿ ಕನ್ನಡಿಗರೆಲ್ಲ ಸೇರಿ ನಿಮ್ಮ ರಾಜಕೀಯ ಪಕ್ಷಗಳಿಗೆ ಬುದ್ಧಿ ಕಲಿಸೋಕ್ಕಿಂತ ಮುಂಚೆನೆ ಎಚ್ಚೆತ್ಕೊಳ್ಳಿ. ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಪ್ರತಿಯೊಂದು ತಾಲೂಕಿನಲ್ಲಿ, ಪ್ರತಿ ಜಿಲ್ಲೆಯಲ್ಲೂ ಕೂಡ ಏನು ನಮ್ಮ ಪತ್ರಿಕಾ ಮಾಧ್ಯಮಗೋಷ್ಠಿಯನ್ನ ಮಾಡಿ ಅಂತ ಏನು ಆದೇಶ ಆಗಿದೆ, ನಾವು ಹೇಳಿದ್ದೀವಿ. ಅಲ್ಲಿ ನಡೆದಂತ ವಿಷಯಗಳನ್ನ ನಮ್ಮ ಮುಂದೆ ಇಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಒಂದನೆಯದು ಪಾದಯಾತ್ರೆ, ಎರಡನೇದು ವಿಧಾನಸೌಧಕ್ಕೆ ಮುತ್ತಿಗೆ, ಮೂರನೇದು ಸಗಣಿ ಮುಖಾಂತರ ಶಾಸಕರ ಮನೆ ಮುಂದೆ ಸಗಣಿ ಎರಚುವ ಮುಖಾಂತರ ಪ್ರತಿಭಟನೆ ಮಾಡ್ತೀವಿ. ನಾಲ್ಕನೇದು ಅವ್ರ ಮನೆ ಮುಂದೆನೆ ಪೆಂಡಾಲ್ ಹಾಕೊಂಡು ಶಾಸಕರ ಮನೆಗಳ ಮುಂದೆ, ಮಂತ್ರಿಗಳ ಮನೆಗಳ ಮುಂದೆ, ದಿನಕ್ಕೊಂದೊಂದು ಮನೆ ಮುಂದೆ ಹಲಗೆ ಓಡಿಸಿ ಅಲ್ಲೇ ಕೂತ್ಕೊಂಡು ನಮ್ಮ ಹಕ್ಕನ್ನ ಪಡ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಮ್ಮ ಯೋಜನೆಗಳು ದಾರಿಗೆ ತರಲಿಲ್ಲ ಅಂತ ಹೇಳಿ ನಮ್ಮ ರಾಜ್ಯಾಧ್ಯಕ್ಷರ ಸಂದೇಶವನ್ನ ನಮ್ಮ ಮುಂದೆ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.